ಎಲ್ರಿಗೂ ನಮಸ್ಕಾರ. ಇವತ್ತು ನವರಾತ್ರಿಯ 6ನೇ ದಿವಸ ಕಾತ್ಯಾಯಿನಿ ಅಥವಾ ಕಾತ್ಯಾಯಿನಿ ದೇವಿಯ ಆರಾಧನೆ. ವಿಶೇಷವಾಗಿರ್ತಕ್ಕಂಥ ಚಿನ್ನದ ರೂಪವನ್ನು ಹೊಂದಿರತಕ್ಕಂಥ ದೇವಿ ಕೈಯಲ್ಲಿ ಕಮಲವನ್ನು ಹಿಡಿದಿರ್ತಾಳೆ ಅಂತ ಹೇಳಿ ಹೇಳಲಾಗತ್ತೆ. ಅದರಲ್ಲೂ ಕೂಡ ಸಿಂಹವಾಹಿನಿಯಾಗಿರ್ತಕ್ಕಂಥ ಈ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಸಕಲ ಐಶ್ವರ್ಯ, ಸಿದ್ಧಿ, ಸಂಪತ್ತು, ಯಶಸ್ಸು, ಆರ್ಥಿಕತೆ ಎಲ್ಲವೂ ಕೂಡ ಅಭಿವೃದ್ಧಿ ಆಗುತ್ತೆ ಅಂತೇಳಿ ಹೇಳಲಾಗತ್ತೆ. ಅದರಲ್ಲೂ ಕೂಡ ಈ ದೇವಿಯನ್ನು ಯಾರೆಲ್ಲ ಬೆಳಗಿನ ಜಾವನೇ ಎದ್ದು ಆರಾಧನೆ ಮಾಡ್ತಾರೋ ಅವ್ರಿಗೆಲ್ಲ ರೀತಿಯ ಯಶಸ್ಸನ್ನು ಆ ಭಗವತಿ ಕೊಡ್ತಾಳೆ ಅಂತೇಳಿ ಹೇಳಲಾಗತ್ತೆ. ಸೊ ಈ ದೇವಿಯ ಪುರಾಣದ ಹಿನ್ನೆಲೆಯನ್ನು ನೋಡೋದಾದರೆ, ಒಬ್ಬ ವಿಶೇಷವಾಗಿರ್ತಕ್ಕಂಥ ಕಾತ್ಯಾಯಿನಿ ಅಂತಕ್ಕಂಥ ಮಹಾ ಋಷಿ ಏನಿದ್ದಾನೆ, ಪಾರ್ವತಿಯನ್ನೇ ತನ್ನ ಮಗಳಾಗಿ ಪಡಿಬೇಕು ಅಂತೇಳಿ ಘೋರ ತಪಸ್ಸನ್ನು ಮಾಡ್ತಾನೆ. ಸೊ ಆ ಒಂದು ಋಷಿಮುನಿಯ ತಪಸ್ಸಿಗೆ ಒಲಿದಂತಹ ಪಾರ್ವತಿ ದೇವಿ ಕೊನೆಗೆ ಅವರ ಮಗಳಾಗಿ ಹುಟ್ಟಿ ಬರ್ತಾಳೆ. ಸೊ ಹಾಗಾಗಿ ಆ ಒಂದು ದೇವಿಗೆ ಆ ಋಷಿಮುನಿಯ ಒಂದು ಸಾಂಕೇತಿಕವಾಗಿ ಕಾತ್ಯಾಯಿನಿ ಅಥವಾ ಕಾತ್ಯಾಯಿನಿ ಅಂತಕ್ಕಂಥ ಹೆಸರನ್ನ ಇಡಲಾಗಿದೆ ಅಂತೇಳಿ ಹೇಳಲಾಗುತ್ತೆ. ಅದರಲ್ಲೂ ಕೂಡ ಈ ದೇವಿ ಸಿಹಿಯ ಪದಾರ್ಥಗಳಲ್ಲಿ ಜೇನುತುಪ್ಪವನ್ನು ತುಂಬ ಇಷ್ಟಪಡ್ತಾರೆ ಅಂತೇಳಿ ಹೇಳಲಾಗತ್ತೆ. ಸೊ ಒಂದು ಸುಂದರವಾಗಿರ್ತಕ್ಕಂಥ ಕೆಂಪು ಗುಲಾಬಿ ಹೂವು ಅಥವಾ ಕೆಂಪು ದಾಸವಾಳದ ಹೂವನ್ನು ನೀಡಿದ್ರು ಸಾಕು, ಆ ಭಗವತಿ ಪ್ರಸನ್ನಳಾಗ್ತಾಳೆ ಅಂತೇಳಿ ಹೇಳ್ತಾರೆ. ಸೊ ಹಾಗಾಗಿ ಇವತ್ತಿನ ನಿಮ್ಮ ಒಂದು ಪೂಜೆಯಲ್ಲಿ ಕೆಂಪು ದಾಸವಾಳದ ಹೂವು ಅಥವಾ ಕೆಂಪು ಗುಲಾಬಿಯನ್ನು ತಪ್ಪದೇ ಸೇರಿಸಿ, ಅದರ ಜೊತೆಗೆ ಜೇನುತುಪ್ಪ ಅಥವಾ ಬೆಲ್ಲದ ಪಾನಕದಿಂದ ತಯಾರಿಸತಕ್ಕಂಥ ಯಾವುದಾದ್ರೂ ಒಂದು ಸಿಹಿಯಾಗಿರ್ತಕ್ಕಂಥ ಪದಾರ್ಥವನ್ನು ಅರ್ಪಿಸೋದಕ್ಕೆ ಪ್ರಯತ್ನವನ್ನು ಮಾಡಿ ಅಂತ ಕೇಳ್ಕೊಳ್ತೀನಿ. ಅದೇ ರೀತಿ ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ದುರ್ಗಾ ಸಪ್ತಶತಿ ಆಗಿರ್ಬೋದು, ದುರ್ಗಾ ಸಪ್ತಶತಿ ಪಾರಾಯಣ ಆಗಿರ್ಬೋದು, ಅದರ ಜೊತೆಗೆ ಏನು ಮಹಾಸಪ್ತಶತಿ ಪಾರಾಯಣ ಆಗಿರ್ಬೋದು, ಅಥವಾ ಯಾವುದನ್ನು ಸಾಧ್ಯವಾಗುತ್ತೋ ಈ ಒಂದು ದೇವಿಯ ಆರಾಧನೆ ಕುಳಿತುಕೊಂಡು ಅದನ್ನು ಓದಲಿಕ್ಕೆ ಪ್ರಯತ್ನವನ್ನು ಮಾಡಿ. ನಮ್ಮ ಕೈಯಲ್ಲಿ ಯಾವುದೂ ಆಗೋದೇ ಇಲ್ಲ ಅಂದ ಕಡೆ ಪಕ್ಷದಲ್ಲಿ ಓಂ ಐಂ ಹ್ರೀಂ ಶ್ರೀಂ ಕಾತ್ಯಾಯಿನಿ ದೇವಿಯೇ ನಮಃ ಅಂತೇಳಿ ನಿಮ್ಮ ಶಕ್ತ್ಯಾನುಸಾರವಾಗಿ 21, 51, 108, 121 ಬಾರಿ ಆ ದೇವಿಯ ಮಂತ್ರವನ್ನು ಪಠಿಸಿದ್ರು ಸಾಕು, ಆ ದೇವಿ ಅನುಗ್ರಹವನ್ನು ನೀಡ್ತಾಳೆ ಅಂತೇಳಿ ಹೇಳಲಾಗತ್ತೆ. ಸೊ ಮತ್ತೊಮ್ಮೆ ನವರಾತ್ರಿ 6ನೇ ದಿವಸದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೀನಿ. ನಿಮ್ಮ ಶಕ್ತ್ಯಾನುಸಾರವಾಗಿ ಉಪವಾಸ ವ್ರತಾಚರಣೆಯನ್ನು ಮಾಡಿ ದೇವಿಯ ಧ್ಯಾನದಲ್ಲಿರಿ. ಸಕಲ ಐಶ್ವರ್ಯವನ್ನು ನೀಡತಕ್ಕಂಥ ಈ ಕಾತ್ಯಾಯನಿ ದೇವಿ ಎಲ್ರಿಗೂ ಮಂಗಳವನ್ನು ಉಂಟು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಮಸ್ತು. ನಮಸ್ಕಾರ.